ಆತ್ಮೀಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ BGS Spardha Academy ಗೆ ಸ್ವಾಗತ ಸುಸ್ವಾಗತ. ವಿದ್ಯಾರ್ಥಿಗಳೇ, ಹೋದ ತರಗತಿಯಲ್ಲಿ ಕೌಶಲ್ಯ ಕನ್ನಡದಲ್ಲಿ ಬರುವ ವೈಯಕ್ತಿಕ ಪತ್ರ ಅದರ ಮಾದರಿಗಳನ್ನು ನೋಡಿದ್ದೀವಿ, ಅರೆ ಸರ್ಕಾರಿ ಪತ್ರ ಅದರ ಮಾದರಿಗಳನ್ನು ನೋಡಿದ್ದೀವಿ. ಈ ಹೊತ್ತಿನ ದಿನ ಸರ್ಕಾರಿ ಪತ್ರಗಳು ಅಂದರೆ ಏನು ಅನ್ನೋದನ್ನು ನೋಡೋಣ. ಅದಕ್ಕಿಂತ ಪೂರ್ವದಲ್ಲಿ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂಬರುವ ವಿಡಿಯೋಗಳನ್ನು ನೋಟಿಫಿಕೇಷನ್ಗಳ ಮೂಲಕ ಪಡೆಯಿರಿ. ಈ ಆಡಳಿತ ಕನ್ನಡ ಅಥವಾ ಕೌಶಲ್ಯ ಕನ್ನಡ ಅನ್ನುವಂಥ ಈ ಟಾಪಿಕ್ಕು ಎಲ್ಲರಿಗೂ ಕೂಡ ಇದು ಅನ್ವಯ ಆಗ್ತದೆ. BA, BSW, BCom, B.Sc, BCA ಮತ್ತು BBA ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಒಂದೇ ರೀತಿಯಾದ ಪ್ರಥಮ ಸೆಮಿಸ್ಟರ್ನಲ್ಲಿ ಪಠ್ಯಾಂಶವನ್ನು ಇಟ್ಟಿದ್ದಾರೆ. ಇದು ಎಲ್ಲರಿಗೂ ಅನುಕೂಲ. ಈಗ ಸರ್ಕಾರಿ ಪತ್ರಗಳು ಯಾವ ರೀತಿಯಾಗಿರ್ತವೆ ಅನ್ನೋದನ್ನು ನೋಡ್ಬೋದು. ಸರ್ಕಾರಿ ಪತ್ರದ ಅರ್ಥ ನೋಡೋಣ. ಸರ್ಕಾರವು ತನ್ನ ದೈನಂದಿನ ವ್ಯವಹಾರಗಳನ್ನು ನೆರವೇರಿಸಿಕೊಂಡು ಹೋಗಬೇಕಾದರೆ ಅದು ಒಬ್ಬರಿಂದ ಮತ್ತೊಬ್ಬರಿಗೆ ಪತ್ರ ಮಾಧ್ಯಮದ ಮೂಲಕ ಸಂವಹನ ಅಥವಾ ಸಂಪರ್ಕ ಮಾಡುವ ವ್ಯವಸ್ಥೆಯನ್ನು ಸರ್ಕಾರಿ ಪತ್ರ ಎಂದು ಕರೆಯುವರು. ವಿದ್ಯಾರ್ಥಿಗಳು ಏನಾದರೂ ಸರ್ಕಾರಿ ಪತ್ರದ ಅರ್ಥವನ್ನು ಕೇಳಿದರೆ ಈ ರೀತಿಯಾಗಿ ಇಷ್ಟು ಬರೀಬೋದು. ಸರ್ಕಾರವು ತನ್ನ ದೈನಂದಿನ ವ್ಯವಹಾರಗಳನ್ನು ನೆರವೇರಿಸಿಕೊಂಡು ಹೋಗಬೇಕಾದರೆ ಅದು ಒಬ್ಬರಿಂದ ಮತ್ತೊಬ್ಬರಿಗೆ ಪತ್ರ ಮಾಧ್ಯಮದ ಮೂಲಕ ಸಂವಹನ ಅಥವಾ ಸಂಪರ್ಕ ಮಾಡುವ ವ್ಯವಸ್ಥೆಯನ್ನು ಸರ್ಕಾರಿ ಪತ್ರ ಎಂದು ಕರೆಯುವರು. ಅಂಥ ಸರ್ಕಾರಿ ಪತ್ರಗಳು ಕಾನೂನುಬದ್ಧವಾಗಿರಬೇಕು. ಅವು ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳ ವ್ಯಾಪ್ತಿಯಲ್ಲಿರಬೇಕು. ಇದು ಭಾಳ ಮುಖ್ಯವಾದ ಅಂಶ. ಯೋಜನೆಗಳು, ಸಿಬ್ಬಂದಿ ವರ್ಗ, ಆಯವ್ಯಯ, ಟೆಂಡರ್ಗಳು ಎಲ್ಲವುಗಳ ಅಂಗಗಳಿಗೆ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ಚಾಕಚಕ್ಯತೆ ಇರಬೇಕು. ಸರ್ಕಾರ ಜನತೆಯ ಶಿಕ್ಷಣ, ಆರೋಗ್ಯ, ಕೈಗಾರಿಕೆ, ವ್ಯವಸಾಯಗಳಲ್ಲಿ ಪ್ರಗತಿ ಸಾಧಿಸಬೇಕು. ಅವುಗಳಿಗೆಲ್ಲ ಪತ್ರ ಮಾಧ್ಯಮ ಒಂದೇ ಸುಗಮವಾದ ಮಾರ್ಗವಾಗಿದೆ. ಹಾಗೆಯೇ ಸರ್ಕಾರಿ ಕೆಲಸಗಳಲ್ಲಿ ಅನೇಕ ಇಲಾಖೆಗಳಿದ್ದು ಅವುಗಳ ಮುಖ್ಯ ಅಧಿಕಾರಿಗಳು ತಿಳಿಸಿದ ನಿಯಮಗಳಿಗೆ, ಅಧಿನಿಯಮಗಳಿಗೆ ಮತ್ತು ನಿಬಂಧನೆಗಳಿಗೆ ಅನುಸಾರವಾಗಿ ಕೆಲಸ ನಿರ್ವಹಿಸಬೇಕು. ಪ್ರತಿಯೊಂದು ಇಲಾಖೆಯಲ್ಲಿಯೂ ಒಂದು ಮುಖ್ಯ ಕಚೇರಿ ಇದ್ದು ಅದರಲ್ಲಿ ಮುಖ್ಯ ಅಧಿಕಾರಿ ಇರ್ತಾರೆ, ಅಧ್ಯಕ್ಷರು ಇರ್ತಾರೆ, ಗುಮಾಸ್ತರು, ಕಿರಿಯ ಸಹಾಯಕರು, ಒಬ್ಬ ಜವಾನರು ಇರುತ್ತಾರೆ. ಒಂದೊಂದು ಇಲಾಖೆಯಿಂದ ಹೊರಬರುವ ಪ್ರತಿಯೊಂದು ಪತ್ರಗಳಿಗೂ ಎಲ್ಲ ಸಿಬ್ಬಂದಿಯವರು ಜವಾಬ್ದಾರರಾಗಿರ್ತಾರೆ. ಆದ್ದರಿಂದ ಪ್ರತಿಯೊಬ್ಬರು ತಮ್ಮದೇ ಆದ ಜವಾಬ್ದಾರಿಯಿಂದ ಬುದ್ಧಿವಂತಿಕೆಯಿಂದ ಕೆಲಸ ನಿರ್ವಹಿಸಬೇಕಾಗುತ್ತದೆ. ಇಷ್ಟು ನಿಮ್ಮ 5 ಅಂಕಕ್ಕೆ ಬರೆದರೆ ನಿಮಗೆ 5 ಅಂಕಗಳು ಸಿಗುವ ಸಾಧ್ಯತೆ ಇದೆ.
ಹೋದ ಪರೀಕ್ಷೆಯಲ್ಲಿ ನಿಮ್ಮ ಪ್ರಥಮ ಸೆಮಿಸ್ಟರ್ನ ಪರೀಕ್ಷೆಯಲ್ಲಿ ಸರ್ಕಾರಿ ಪತ್ರದ ಅಂಗಗಳು ಯಾವುವು ಅಂತ ಕೇಳಿದರು. ಇಲ್ಲಿ ಇವೆ ನೋಡಿ, ಸರ್ಕಾರಿ ಪತ್ರದ ಅಂಗಗಳು ಅಂತವೆ. ಮೊದಲನೇದು ಇಲ್ಲಿ ಶಿರೋನಾಮೆ, ನಂತರ ಒಳವಿಳಾಸ, ಗೌರವ ಸಂಬೋಧನೆ, ಪತ್ರದ ವಿಷಯ, ಗೌರವ ಮುಕ್ತಾಯ, ಸಹಿ ಮತ್ತು ಸೀಲು, ಹುದ್ದೆಯ ಸೀಲು ಇರಬೇಕು. ಇದು ಸರ್ಕಾರಿ ಪತ್ರದ ಅಂಗಗಳು ಯಾವುವು ಅಂತ ಕೇಳಿದರೆ 5 ಅಂಕಕ್ಕೆ ಇಷ್ಟು ಬರೆದ ಎಕ್ಸ್ಪ್ಲೇನ್ ಮಾಡಿದರೆ ನಿಮಗೆ 5 ಅಂಕಗಳು ಸಿಗುವ ಸಾಧ್ಯತೆ ಇರ್ತದೆ. ಹಾಗೆ ಈಗ ನೋಡಿ, ಸರ್ಕಾರಿ ಪತ್ರದ ಮಾದರಿ ಹೇಗಿರ್ತದೆ? ನಿಮಗೆ 5 ಅಂಕದಲ್ಲಿ ಹೀಗೂ ಕೂಡ ಕೇಳ್ಬೋದು, ಸರ್ಕಾರಿ ಪತ್ರದ ಒಂದು ಮಾದರಿಯನ್ನು ಬರೆಯಿರಿ ಅಂತ ಕೂಡ ಕೇಳ್ಬೋದು. ನಿಮ್ಮ ಪಠ್ಯಪುಸ್ತಕದಲ್ಲಿ ಕೊಟ್ಟಿರುವ ಮಾದರಿ ಹೀಗಿದೆ. ಮಾದರಿ 1 ಹೀಗಿದೆ. ಒಂದು ಮಾದರಿಯನ್ನು ಮಾತ್ರ ಕೊಟ್ಟಿದ್ದಾರೆ. ನಾನು ಇನ್ನೊಂದು ಮಾದರಿಯನ್ನು ತಯಾರಿಸಿ ನಿಮಗೆ ಇಲ್ಲಿ ಕೊಟ್ಟಿದ್ದೇನೆ, ವಿದ್ಯಾರ್ಥಿಗಳು ನೋಡ್ಕೋಬಹುದು. ಸರ್ಕಾರಿ ಪತ್ರದ ಮಾದರಿ 1, ಇಲ್ಲಿ ಕರ್ನಾಟಕ ಸರ್ಕಾರ ಅಂತ ಬರಿಬೇಕು. ಪತ್ರದ ಸಂಖ್ಯೆಯೂ ಕೂಡ ಇಲ್ಲಿದೆ. ಪತ್ರದ ಸಂಖ್ಯೆ 1, ದಿನಾಂಕ ನಿನ್ನೆಯ ದಿನಾಂಕ 13/11/2025. ಅಸಿಸ್ಟೆಂಟ್ ಕಮಿಷನರ್ ಅವರ ಕಚೇರಿ, ಚಿಕ್ಕೋಡಿ ಉಪವಿಭಾಗ, ಚಿಕ್ಕೋಡಿ. ದಿನಾಂಕವೂ ಕೂಡ ಇಲ್ಲಿದೆ. ಇದು ಏನಪ್ಪ ಅಂತಂದರೆ ಒಳವಿಳಾಸ. ಅಸಿಸ್ಟೆಂಟ್ ಕಮಿಷನರ್ ಅವರ ಕಚೇರಿ, ಚಿಕ್ಕೋಡಿ ಉಪವಿಭಾಗ, ಚಿಕ್ಕೋಡಿ. ಇವರು ಜಿಲ್ಲಾಧಿಕಾರಿಯವರಿಗೆ, ಬೆಳಗಾವಿಯ ಜಿಲ್ಲಾಧಿಕಾರಿಯವರಿಗೆ ಪತ್ರ ಬರಿತಾ ಇದ್ದಾರೆ. ಇದು ಇವರಿಗೆ ನಿಮ್ಮ ಪಠ್ಯಪುಸ್ತಕದಲ್ಲಿ ಕೊಟ್ಟಿರುವ ಸೇಮ್ ಮಾದರಿ. ಮಾನ್ಯರೇ, ತಾವು ದಿನಾಂಕ 13/11/2025 ಬರೆದ ಕ್ರಮ ಸಂಖ್ಯೆ 1ರ ಪತ್ರದ ಪ್ರಕಾರ ನಮ್ಮ ಕಚೇರಿಯ ಮೊದಲನೆಯ ದರ್ಜೆಯ ಗುಮಾಸ್ತರಾದ ಶ್ರೀ ನಾರಾಯಣ್ ಎಂ ಅವರ ಸೇವಾ ಪುಸ್ತಕವನ್ನು ತಮ್ಮ ಅವಗಾಹನೆಗೆ ಕಳುಹಿಸಿಕೊಟ್ಟಿರುತ್ತೇನೆ. ಇಷ್ಟು ಅಸಿಸ್ಟೆಂಟ್ ಕಮಿಷನರ್ ಅವರು ಅವರ ಕಚೇರಿಯಿಂದ ಬೆಳಗಾವಿಯ ಜಿಲ್ಲಾಧಿಕಾರಿ ಅವರಿಗೆ ಬರೆದ ಒಂದು ಪತ್ರ. ಇಂತಿ ತಮ್ಮ ವಿಶ್ವಾಸಿ, ಸಹಿ, ಸಹಾಯಕ ಉಪವಿಭಾಗ ಅಧಿಕಾರಿಗಳು, ಚಿಕ್ಕೋಡಿ ವಿಭಾಗ. ಹೀಗೂ ಬರಿಬೋದು, ಇಲ್ಲ ಅಂತಂದರೆ ಮಾದರಿ 2 ನಾನಿಲ್ಲಿ ಕೊಟ್ಟಿದ್ದೇನೆ. ಸರ್ಕಾರಿ ಪತ್ರದ ಮಾದರಿ 2, ಕರ್ನಾಟಕ ಸರ್ಕಾರ, ಪತ್ರದ ಸಂಖ್ಯೆ 2, 13/11/2025. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಚುನಾವಣಾ ಅಧಿಕಾರಿ, ಜಿಲ್ಲಾ ಪಂಚಾಯತ್ ಬೆಳಗಾವಿ. ಇವರು ದಿನಾಂಕ 13/11/2025 ಬರೀತಾರೆ. ಇದು ಒಳವಿಳಾಸ. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಚುನಾವಣಾಧಿಕಾರಿ, ಜಿಲ್ಲಾ ಪಂಚಾಯತಿ ಬೆಳಗಾವಿ. ಇಲ್ಲಿ ದಿನಾಂಕವನ್ನು ಕೂಡ ಕೊಡ್ತಾರೆ. ಇವರು ಮುಖ್ಯ ಚುನಾವಣಾ ಆಯುಕ್ತರು, ಕರ್ನಾಟಕ ರಾಜ್ಯ ಸರ್ಕಾರ, ಬೆಂಗಳೂರು ಇವರಿಗೆ ಈ ಪತ್ರವನ್ನು ಬರಿತಾ ಇದ್ದಾರೆ. ಇಲ್ಲಿ ಒಳವಿಳಾಸ ಮತ್ತು ಹೊರವಿಳಾಸ ಎರಡನ್ನೂ ಕೂಡ ನೋಡ್ತಾ ಇದ್ದೇವೆ. ಇಲ್ಲಿ ವಿಷಯ ಹೀಗಿದೆ ನೋಡಿ. ವಿಷಯ ಸ್ಥಾಯಿ ಸಮಿತಿಗಳಿಗೆ ಚುನಾವಣೆ ನಡೆಸುವ ಕುರಿತು. ಏನು ಬರೀತಾರೆ? ಮಾನ್ಯರೇ, ಪಂಚಾಯತ್ ರಾಜ್ ಕಾಯ್ದೆ 1993ರ ಪ್ರಕರಣ 186 ಹಾಗೂ 188ರ ಅನ್ವಯ ಬೆಳಗಾವಿ ಜಿಲ್ಲಾ ಪಂಚಾಯಿತಿಯ ವಿವಿಧ ಸ್ಥಾಯಿ ಸಮಿತಿಗಳಿಗೆ ದಿನಾಂಕ 11/12/2000 ಅಂದರೆ ಮುಂದಿನ ತಿಂಗಳವನ್ನು ಹೇಳ್ತಾರೆ. 11/12/2025ರಂದು ಬೆಳಿಗ್ಗೆ 11 ಗಂಟೆಯಿಂದ ನಡೆಯುವ ಚುನಾವಣಾ ಕಾರ್ಯದಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಚುನಾವಣಾ ಅಧಿಕಾರಿಯಾಗಿ BK Rajaram ಆದ ನನಗೆ, ತಾನೇ ಮುಖ್ಯ ಚುನಾವಣಾಧಿಕಾರಿ ಇಲ್ಲಿ ಚುನಾವಣಾ ಆಯುಕ್ತರಿಗೆ ಬರಿತಾ ಇದ್ದಾನೆ. ರಾಜಾರಾಮ್ ಆದ ನನಗೆ ದತ್ತವಾಗಿರುವ ಅಧಿಕಾರದಂತೆ ಚುನಾವಣಾ ಕಾರ್ಯದಲ್ಲಿ ಸಹಕಾರ ನೀಡಲು ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಚುನಾವಣಾ ಶಿರಸ್ತಿದಾರರಾಗಿ ಆಗಿರುವ ಶ್ರೀ AS Gurumurthy ಇವರನ್ನು ನೇಮಕ ಮಾಡಿಕೊಂಡಿರುತ್ತೇನೆ. ಸದರಿಯವರು ದಿನಾಂಕ 11/12/2025ರಂದು ಮುಂಜಾನೆ 11 ಗಂಟೆಗೆ ಜಿಲ್ಲಾ ಪಂಚಾಯತ್ನ ಪರಿಷತ್ ಕಾರ್ಯದರ್ಶಿಯವರ ಕೊಠಡಿಯಲ್ಲಿ ಹಾಜರಿರಲು ಸೂಚಿಸಿರುತ್ತೇನೆ. ಇದಕ್ಕೆ ತಾವು ಅನುಮತಿಯನ್ನು ನೀಡಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳೊಂದಿಗೆ ಇಂತಿ ತಮ್ಮ ವಿಶ್ವಾಸಿ ಸಹಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಚುನಾವಣಾ ಅಧಿಕಾರಿ, ಜಿಲ್ಲಾ ಪಂಚಾಯತ್ ಬೆಳಗಾವಿ. ಇದು ಪರಿಪೂರ್ಣವಾದ ಒಂದು ಸರ್ಕಾರಿ ಪತ್ರದ ಮಾದರಿ. ವಿದ್ಯಾರ್ಥಿಗಳು ಇದನ್ನು ಪರೀಕ್ಷೆಯಲ್ಲಿ ಬರೆದರೆ ನಿಮಗೆ ಅನುಕೂಲ ಆಗ್ತದೆ. ಈಗಾಗಲೇ ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿರ್ತಕ್ಕಂಥ ಆ ಮಾದರಿ ಒಂದರಲ್ಲಿ ಸ್ವಲ್ಪ ಹಂತಗಳನ್ನು ಕಡಿಮೆ ಬಳಸಲಾಗಿದೆ. ವಿದ್ಯಾರ್ಥಿಗಳಿಗೆ ಸಾಮಾನ್ಯವಾಗಿ ಇನ್ನೊಂದು ಗಮನಕ್ಕೆ ವಿಷಯ ಏನು ಅಂತಂದರೆ, ಎಲ್ಲ ಹಂತಗಳನ್ನು ಬಳಸಿದ್ದೀರಿ ಅನ್ನೋದು ಇಲ್ಲಿ ಮುಖ್ಯ. ಯಾವ್ಯಾವ ಹಂತಗಳನ್ನು ಎಲ್ಲೆಲ್ಲಿ ಬಳಸಿದ್ದೀರಿ ಅನ್ನೋದಕ್ಕಿಂತ ಎಲ್ಲ ಹಂತಗಳನ್ನು ಬಳಸಿದ್ದೀರಿ ಇಲ್ಲವೋ ಅನ್ನೋದು ಇಲ್ಲಿ ಮುಖ್ಯ. ಅದಕ್ಕಾಗಿ ವಿದ್ಯಾರ್ಥಿಗಳು ಮಾದರಿ ಸರ್ಕಾರಿ ಪತ್ರದ ಮಾದರಿ ಎರಡನ್ನು ನೋಡಿಕೊಂಡು ನೀವು ಪರೀಕ್ಷೆಯಲ್ಲಿ ಏನಾದರೂ ಸರ್ಕಾರಿ ಪತ್ರದ ಮಾದರಿಯನ್ನು ಕೇಳಿದರೆ ಇಷ್ಟು ಬರೆಯಬಹುದು. ಇಷ್ಟು ನಿಮ್ಮ ಕೌಶಲ್ಯ ಕನ್ನಡಕ್ಕೆ ಸಂಬಂಧಿಸಿದ ಉಪಯುಕ್ತವಾದ ಮಾಹಿತಿ. ಮುಂದಿನ ವಿಡಿಯೋಗಳನ್ನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಇಲ್ಲಿಯವರೆಗೆ ಇಷ್ಟು ಆಲಿಸಿದ್ದಕ್ಕಾಗಿ ತಮಗೆ ಅನಂತ ಧನ್ಯವಾದಗಳು. ಇಂತಿ ನಿಮ್ಮ Bhimanna sir, BGS Spardha Academy. Thank you.